ನಮಸ್ಕಾರ ಸ್ನೇಹಿತರೆ, ರಾಧಾ HM ಅವರ ಒಂದು ಕಿಚನ್ ಕವಿತೆಗಳು. ಪಿಸುಗುಡುವ ಗುಟ್ಟುಗಳ ಖಂಡಕಾವ್ಯಗಳು ಹೇಳುವುದಿಲ್ಲ. ಕುಕ್ಕರ್, ಚಾಕು, mixie, spoon, dining table, fridge ರೂಪಾಂತರಗಳು ಎಷ್ಟಾದರೇನು? ಮತ್ತೆ ಮತ್ತೆ ಕವಿತೆ, ಕಥೆ, ಕಾದಂಬರಿಗೆ ಮೊಗೆದಷ್ಟು ಜಾಗ ಇಲ್ಲಿ ಮಾತ್ರ. ಓಪನ್ ಕಿಚನ್ ರೂಮ್ನಲ್ಲಿ ಹದಕಟ್ಟಿದ ತಿಳಿಸಾರು, ತನ್ನನ್ನೇ ಸುಟ್ಟುಕೊಂಡ ರೊಟ್ಟಿ, ಕುದಿ ನೀರಲ್ಲಿ ನೋಯುವ ಅನ್ನ, ಬೆಂದ ಮುದ್ದೆ, ಇವೆಲ್ಲ ಲೆಕ್ಕಕ್ಕೆ ಇಲ್ಲದಷ್ಟು ವೆರೈಟಿ ಫುಡ್ ಚಾಲ್ತಿಯಲ್ಲಿದೆ ಈ ಹೊತ್ತು ಬೀದಿ ಬದಿ. ಕಿಚನ್ ಕುರಿತ ಓದು ಬರಹ, ನೌಕರಿ, ಪಗಾರ, ಮಾರ್ಕೆಟಿಂಗ್, ಬಿಸ್ನೆಸ್, ಫ್ಯಾಷನ್ ಗೊತ್ತಿಲ್ಲದ ಅವಳಿಗೆ ಈಗೀಗ ಒಲೆ ಊದುವ ದರ್ದಿಲ್ಲವಾದರೂ ಸಿಲಿಂಡರ್ ಒಲೆಯ ದಯೆಯಿಂದ ಮಂಡಿ ನೋವು, ಸೊಂಟ ನೋವು, BP, sugar ಆಕೆಯ ಜೊತೆಗಾತಿ. ದಿನಂಪ್ರತಿ ಟಿಫನ್, ಡಿನ್ನರ್ ತಾಟು ಹಿಡುವ ನೆಲದ ಸ್ಪರ್ಶ ಕಾಣದ ದೇಹಗಳು ಟೇಬಲ್ ಕುರ್ಚಿಯನ್ನೇ ಬಯಸುತ್ತವೆ ಹೊರಕೂರಲು. ನಿಗಿ ನಿಗಿ ಕೆಂಡವಿಲ್ಲದ ಬೆಂಕಿಯಲ್ಲಿ ದಶಕಗಳು ಸಾಗುತ್ತಲೇ ಇವೆ ನಮ್ಮಂತೆ. ಧನ್ಯವಾದಗಳು.